ಯಾರು ಬಂದರು? ಮಹಾಲಿಂಗೇಶ್ವರರು. ನಂದೀಶನ ಹೃದಯದೊಳಗಿನ ಬೆಳಕ ಹೊರಗ ಒಂದು ಮೂರ್ತ ರೂಪ ಆದಾಗ ಅದಕ್ಕೆ ಶಿವ ಏನ್ ಹೆಸರಿಟ್ಟ ಅಂದ್ರೆ, ಈ ರೂಪವೇ ಇನ್ನು ಜಗತ್ ಕಲ್ಯಾಣಕ್ಕೆ ಹೋಗುವುದಿದೆ, ಈ ರೂಪಕ್ಕೆ ನಾನೊಂದು ಚೈತನ್ಯವನ್ನ ತುಂಬಿ ಅದಕ್ಕೊಂದು ನಾಮಕರಣ ಮಾಡ್ತೀನಿ ಅಂತ ಹೇಳಿ ಚೈತನ್ಯವನ್ನ ತುಂಬಿದ ಆ ಬೆಳಕಿಗೆ ಒಂದು ಹೆಸರನ್ನ ಸ್ವತಃ ಪರಮಾತ್ಮನೇ ಕೊಡ್ತಾನೆ, ಶಿವನೇ ಕೊಡ್ತಾನೆ. ಏನ್ ಹೆಸರಪ್ಪ ಅಂದ್ರೆ ಮಹಾಲಿಂಗ ಅಂತ ಹೇಳಿ. ಆ ಲಿಂಗ ಈ ಲಿಂಗ ಅಲ್ಲ, ಮಹಾಲಿಂಗ, ಎಲ್ಲವನ್ನ ಒಳಗೊಂಡ ಮಹಾಲಿಂಗ. ಮಹಾ ಅಂದ್ರೆ ದೊಡ್ಡದು, ಲಿಂಗ ಅಂದ್ರೆ ಗೋಳಾಕಾರ ಆಗಿರ್ತಕ್ಕಂಥ ಶಿವನ, ಪರಶಿವನ ಕುರುಹು ಅಂತ ನಾವು ಕೇಳ್ತೀವಲ್ಲ, ಇದು ಮಹಾಲಿಂಗ. ಇಷ್ಟಲಿಂಗ, ಪ್ರಾಣಲಿಂಗ, ಭಾವಲಿಂಗ ಕೇಳ್ತೀವಲ್ಲ, ಆಚಾರಲಿಂಗ, ಗುರುಲಿಂಗ, ಶಿವಲಿಂಗ, ಜಂಗಮಲಿಂಗ, ಪ್ರಸಾದಲಿಂಗ, ಮಹಾಲಿಂಗ, ಹೌದಲ್ಲ, ಚಿಲ್ಲಿಂಗ, ಚಿದ್ಘನಲಿಂಗ, ಏನೆಲ್ಲ ಕೇಳ್ತಾ ಬರ್ತೀವಲ್ಲ, ಇವೆಲ್ಲವನ್ನ ಒಳಗೊಂಡಿರುವಂತಹದ್ದಕ್ಕೆ ಏನಂತಾರೆ ಅಂದ್ರೆ ಮಹಾಲಿಂಗ. ನೋಡಿ, ಅಲ್ಲೇನಪ್ಪಾ ಅಂತ ಕೇಳಿದ್ರೆ ಅಲ್ಲಿ 108 ಸ್ಥಳಗಳು ಅಡಗಿದಾವೆ. ತನ್ನೊಳಗೆ ಗರ್ಭೀಕರಿಸಿಕೊಂಡಿರುವಂಥ ಆ ಮಹಾ ಚೈತನ್ಯಕ್ಕೆ ಮಹಾಲಿಂಗ ಅಂತ ಕರೀತಾ ಬಂದಾರೆ. ಆ ಮಹಾಲಿಂಗ ಏನಪ್ಪಾ ಅಂತಂದ್ರೆ ಮಹಾತ್ಮ ಮಹಾಲಿಂಗ ನಾಮದಿಂದ ಜಗತ್ತಿಗೆ ಬರ್ತಾನೆ. ಹುಟ್ಟೂರು ಯಾವುದು, ತಂದೆ ತಾಯಿ ಯಾರು ಇತ್ಯಾದಿ ಯಾವ ವಿವರಣೆಗಳು ಬರುವುದಿಲ್ಲ. ನೇರವಾಗಿ ಕೈಲಾಸದಿಂದ ಪರಮಾತ್ಮನ ಅಪ್ಪಣೆ ಪಡೆದು ಈ ಭೂಮಿಗೆ ಬರುವಂತವರಾಗ್ತಾರೆ ಮಹಾಲಿಂಗೇಶ್ವರರು. ಕೈಲಾಸದಿಂದ ಎಲ್ಲಿಗೆ ಬಂದರು ಅಂತಂದ್ರೆ ಅವರು ರಜತಾದ್ರಿ. ಕೈಲಾಸ ಅಂದ್ರೆ ರಜತಾದ್ರಿ. ರಜತಾದ್ರಿಯಿಂದ ಎಲ್ಲಿಗೆ ಬಂದರು ಅಂತಂದ್ರೆ ಅಲ್ಲಿಂದ ನಡೆದು ಬಂದರು, ಕಾಶಿಗೆ ಬಂದರು, ಕೇದಾರಕ್ಕೆ ಬಂದರು, ಕಾಶಿಗೆ ಬಂದರು. ನಂತರ ಹಾಗೆ ಏನಪ್ಪಾ ಅಂತಂದ್ರೆ ದಂಡಕಾರಣ್ಯವನ್ನ ದಾಟ್ತಾ ಶ್ರೀಶೈಲಕ್ಕೆ ಬಂದರು. ಹಾಗೆ ಏನಪ್ಪಾ ಅಂತಂದ್ರೆ ರಾಮೇಶ್ವರಕ್ಕೆ ಬಂದ್ರು. ಎಲ್ಲೆಲ್ಲಿ ಶಿವಕ್ಷೇತ್ರಗಳದಾವೋ ಅಲ್ಲೆಲ್ಲ ಸಂಚಾರ ಮಾಡ್ತಾ ಮಾಡ್ತಾ ಬರ್ತಕ್ಕಂತ ಭಕ್ತರಿಗೆ ಆಶೀರ್ವಾದ ಮಾಡ್ತಾ ಮಾಡ್ತಾ ಹೊರಟರು. ಮಹಾಲಿಂಗ ಮುನಿನಾಥ ಅಂತ ಕರೀತಾರೆ, ಮಹಾಲಿಂಗ ಯತಿವರ್ಯ ಅಂತ ಕರೀತಾರೆ, ಮಹಾಲಿಂಗ ಶಿವಯೋಗಿ ಅಂತ ಕರೀತಾರೆ, ಮಹಾಲಿಂಗ ಮಹಾಸ್ವಾಮಿ ಅಂತ ಕರೀತಾರೆ, ಮಹಾಲಿಂಗ ಜಗದ್ಗುರು ಅಂತ ಕರೀತಾರೆ. ಮಹಾಲಿಂಗ, ಮಹಾಲಿಂಗ ಯೋಗಿ, ಮಹಾಲಿಂಗ ಶಿವಯೋಗಿ ಸಂಚಾರ ಮಾಡ್ತಾ ಮಾಡ್ತಾ ಏನಪ್ಪಾ ಅಂದ್ರೆ ಜಗತ್ತಿನ ಜನರನ್ನ ಉದ್ಧಾರ ಮಾಡ್ತಾ ಇದ್ದಾರೆ. ಹಿಂಗ ಅಲ್ಲಲ್ಲಿ ಹೋಗಿ ಉದ್ಧಾರ ಮಾಡುವ ಸಂದರ್ಭದೊಳಗೆ ಎಲ್ಲಿ ಅವರಿಗೆ ಪ್ರೀತಿ ಅನಿಸ್ತದನೋ, ಎಲ್ಲಿ ಯಾವ ಕ್ಷೇತ್ರದೊಳಗೆ ಅವರಿಗೆ ಒಂದು ವಿಶೇಷ ಅನುಭವ ಆಗ್ತದನೋ ಅಲ್ಲಲ್ಲಿ ಒಂದೊಂದು ಲಿಂಗವನ್ನ ಸ್ಥಾಪನೆ ಮಾಡ್ತಾ ಬಂದ್ರಂತ ಮಹಾಲಿಂಗೇಶ್ವರರು. ಯಾವ ಊರೊಳಗೆ ಅವರಿಗೆ ವಿಶೇಷ ಅನುಭವಗಳಾದವು, ಆ ಕ್ಷೇತ್ರದೊಳಗೆ ಅವರಿಗೆ ವಿಶೇಷ ಸಮಾಧಿ ಸ್ಥಿತಿ ಪ್ರಾಪ್ತಿ ಆಗ್ತಿತ್ತು, ಆಯಾ ಊರ್ನ್ಯಾಗ ಒಂದೊಂದು ಲಿಂಗವನ್ನ ಸ್ಥಾಪನೆ ಮಾಡಿಕೊಂಡು ಬರ್ತಾ ಇದ್ರಂತೆ.
ಹಿಂಗ ಸಂಚಾರ ನಡೆದಿತ್ತು. ಈ ಊರು ಆ ಊರು ಅಂತಲ್ಲ, ಹಿಮಾಲಯದಿಂದ ಹಿಡ್ಕೊಂಡು ಏನಪ್ಪಾ ಅಂದ್ರೆ ಕಾಶ್ಮೀರ ಹಿಡ್ಕೊಂಡು ಕನ್ಯಾಕುಮಾರಿವರೆಗೆ ಎಲ್ಲಾ ಕಡೆಗಳಲ್ಲಿ ಸಂಚಾರ ಮಾಡ್ತಾ ಮಾಡ್ತಾ ನಡೆದಿದ್ರು. ಅವಾಗ ಒಮ್ಮೆ ಕನಸಿನ್ಯಾಗ ಶಿವ ಬಂದಂತೆ. ಕನಸಿನೊಳಗೆ ಶಿವ ಬಂದು ಅಪ್ಪಣೆ ಕೊಡ್ತಾನೆ, ಮಹಾಲಿಂಗ, ನಾನು ನಿನ್ನನ್ನ ಕಳಿಸಿರುವ ಕಾರಣ ಏನು? ನೀನು ಮಾಡ್ತಾ ಇರುವಂತಹ ಕಾರ್ಯ ಏನಪ್ಪಾ? ನೀನು ಲೋಕ ಸಂಚಾರ ಮಾಡಕತ್ತಿ, ನೀನು ಜನಜೀವನವನ್ನ ಸುಧಾರಿಸ್ತಾ ಇದ್ದಿ, ನಿನ್ನ ಬಳಿಗೆ ಬಂದವರಿಗೆ ಧರ್ಮೋಪದೇಶ ಮಾಡಕತ್ತಿ, ನೀನು ಅವರವರಿಗೆ ಆಶೀರ್ವಾದ ಮಾಡ್ತಾ ನಡೆದಿದಿ. ಆದ್ರೆ ಇನ್ನು ಆ ಕಾರ್ಯ ಸಾಕು, ಲೋಕ ಸಂಚಾರ ಸಾಕು. ಇನ್ನು ನೀನು ಒಬ್ಬ ಗುರುವಿನ ಬಳಿ ಇದ್ದು ಸಾಧನೆಯನ್ನ ಮಾಡಬೇಕು, ಆ ಗುರುವಿನ ಜ್ಞಾನವನ್ನ ಪಡಿಬೇಕು, ಆ ಗುರುವಿನ ಮಾರ್ಗದರ್ಶನದಂತೆ ನಡಿಬೇಕು. ಆ ನಂತರದಲ್ಲಿ ಮುಂದಿನ ಕಾರ್ಯವನ್ನೇ ಆ ಗುರುವೇ ನಿನಗೆ ಅಪ್ಪಣೆ ಮಾಡ್ತಾನೆ ಅಂತ ಶಿವ ಕನಸಿನೊಳಗೆ ಹೇಳ್ತಾನೆ. ಮಹಾಲಿಂಗ ಮುನಿಗಳು ಕನಸಿನೊಳಗನೆ ಆ ಎಲ್ಲ ಮಾತುಗಳನ್ನು ಕೇಳಿಸಿಕೊಳ್ತಾ, ನಾನು ಎಲ್ಲಿಗೆ ಹೋಗ್ಲಿ, ಯಾರನ್ನ ಗುರುವಾಗಿ ಪಡೀಲಿ ಅನ್ನುವ ಮಾತಿಗೆ ಶಿವ ಹೇಳ್ತಾನೆ, ನೀನು ದಬಳಾಪುರಕ್ಕೆ ಹೋಗಬೇಕು. ದಬಳಾಪುರದೊಳಗೆ ಮಹಾಶಿವಯೋಗಿ ಗುರುಲಿಂಗಾರ್ಯರು ಅಂತದಾರೆ, ಗುರುಲಿಂಗ ಸ್ವಾಮಿಗಳು ಅಂತಿದ್ದಾರೆ. ಅವರನ್ನ ನೀನು ಗುರುವಾಗಿ ಪಡಿಬೇಕು, ಅವರ ಹತ್ತಿರ ಇದ್ದು ಸಾಧನೆ ಮಾಡಬೇಕು, ಅವರ ಜ್ಞಾನವನ್ನು ಪಡ್ಕೋಬೇಕು, ಅವರ ಮಾರ್ಗದರ್ಶನದಂತೆ ನಡಿಬೇಕು ಅನ್ನುವಂತ ಅಪ್ಪಣೆಯನ್ನ ಶಿವ ಕೊಡ್ತಾನೆ. ಶಿವನ ಅಪ್ಪಣೆಯನ್ನ ಪಡೆದಂತಹ ಮಹಾಲಿಂಗ ಮುನಿಗಳು ಅವರು ಸಂಚಾರವನ್ನ ಪ್ರಾರಂಭ ಮಾಡಿದರು. ಸಂಚಾರ ಪ್ರಾರಂಭ ಮಾಡಿದ್ರು ಅಂದ್ರೆ ಈ ಇದುವರೆಗೆ ಏನು ಸಂಚಾರ ಮಾಡಿದ್ರು ಇದಲ್ಲ, ಗುರುವಿನ ಬಳಿಗೆ ಹೋಗುವಂತಹದ್ದು ನಡೀತು. ದಬಳಾಪುರ ಕ್ಷೇತ್ರಕ್ಕೆ ಅವರು ನಡೆದರು. ದಬಳಾಪುರ ಕ್ಷೇತ್ರಕ್ಕೆ ನಡೆದು ಗುರುಲಿಂಗ ಸ್ವಾಮಿಗಳನ್ನ ಕಂಡ್ರು. ಅವರ ಪಾದಕ್ಕೆ ಬಿದ್ದು ಅವರು ತಮ್ಮ ಕನಸಿನೊಳಗೆ ಶಿವ ಅಪ್ಪಣೆ ಮಾಡಿದ್ದನ್ನ ಹೇಳಿಕೊಂಡ್ರು. ಅಲ್ಲೇನಾಗಿತ್ತು ಅಂತಂದ್ರೆ, ಆ ಗುರುಲಿಂಗ ಸ್ವಾಮಿಗಳಿಗೂ ಕೂಡ ಶಿವ ಕನಸಿನ್ಯಾಗ ಬಂದು ಅಪ್ಪಣೆ ಮಾಡಿದ್ನಂತೆ, ನಿನ್ನ ಬಳಿಗೆ ನನ್ನ ಚೈತನ್ಯ ಬರ್ತಾ ಇದೆ, ನಾನು ಕಳಿಸಿಕೊಟ್ಟ ಪುಣ್ಯಾತ್ಮ ಬರ್ತಾ ಇದ್ದಾನೆ, ಮಹಾಲಿಂಗ ಬರ್ತಾ ಇದ್ದಾನೆ. ಆ ಮಹಾಲಿಂಗನನ್ನ ಶಿಷ್ಯನಾಗಿ ಸ್ವೀಕಾರ ಮಾಡಿ ಉದ್ಧಾರ ಮಾಡಬೇಕು ಅನ್ನುವಂತ ಮಾತು.
ನನಗೂ ಕನಸಿನಾಗ ಶಿವ ಅಪ್ಪಣೆ ಮಾಡ್ಯಾನಪ್ಪ, ನೀ ಬರ್ತಾ ಇದ್ದಿ ಅನ್ನುವಂತ ಅಪ್ಪಣೆ ಮಾಡಿದ್ದಾನೆ, ನನಗೆ ಬಹಳ ಸಂತೋಷದ. ಅದಕ್ಕೆ ಶಿವನ ಅಪ್ಪಣೆ ಆಗ್ಯದ ಅಂದ ಮೇಲೆ ನಾನು ನಿನ್ನನ್ನು ಸ್ವೀಕಾರ ಮಾಡ್ಲಾರ್ದ ಇರ್ತದೇನು ಅಂತ ಹೇಳಿ ಬಹಳ ಪ್ರೀತಿಯಿಂದ ಮಹಾಲಿಂಗ ಸ್ವಾಮಿಗಳನ್ನ ಗುರುಲಿಂಗ ಸ್ವಾಮಿಗಳು ಸ್ವಾಗತ ಮಾಡ್ತಾರ, ಶಿಷ್ಯನಾಗಿ ಸ್ವೀಕಾರ ಮಾಡ್ತಾರ ಅನ್ನುವಂತ. ನೋಡ್ರಿ, ಶಿವನ ಅಪ್ಪಣೆ ಹೇಗಾಗ್ತದ ಅನ್ನೋದು ಗುರ್ತಾಗೋದಿಲ್ಲ. ಕನಸಿನ ರೂಪದೊಳಗೆ ಬಂದು ಶಿವ ಆ ಮಹಾಲಿಂಗೇಶ್ವರರಿಗೆ ಅಪ್ಪಣೆ ಕೊಡಿಸಿ ಆ ಗುರುಲಿಂಗ ಸ್ವಾಮಿಗಳ ಕಡೆಗೆ ಕಳಿಸುವಂತವರಾಗ್ತಾರೆ. ಗುರುಲಿಂಗ ಸ್ವಾಮಿಗಳು ತಪಸ್ವಿಗಳು, ಜ್ಞಾನಿಗಳು. ಅವರ ಬಳಿಗೆ ಬಂದಂತ ಮಹಾಲಿಂಗ ಸ್ವಾಮಿಗಳು ಅವರಿಂದ ಜ್ಞಾನವನ್ನ ಸಂಪಾದನೆ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಗುರು ಬಹಳ ದೊಡ್ಡವ ಅನ್ನುವಂತ ಮಹಾಲಿಂಗ ಮಹಾಸ್ವಾಮಿಗಳು ಬಸವಣ್ಣನ ಹೃದಯದಿಂದ ಅವರು ಉದಿಸಿ ಬಂದರು ಅನ್ನುವಂತಹದ್ದನ್ನ ಚರಿತ್ರೆ ಒಳಗೆ ನಾವು ನೋಡಿದ್ವಿ. ಅದರ ಜೊತೆಗೆ ಶಿವನ ಅಪ್ಪಣೆಯನ್ನ ಪಡ್ಕೊಂಡಂತ ಮಹಾಲಿಂಗೇಶ್ವರರು ಅವರು ಗುರುವನ್ನ ಹುಡುಕಿಕೊಂಡು ಡಬಳಾಪುರಕ್ಕೆ ಬರುವಂತಹದ್ದು. ಡಬಳಾಪುರದಲ್ಲಿರ್ತಕ್ಕಂಥ ಗುರುಲಿಂಗ ಸ್ವಾಮಿಗಳನ್ನ ಅವರು ತಮ್ಮ ಗುರುಗಳಾಗಿ ಸ್ವೀಕಾರ ಮಾಡಿ ಅವರ ಬಳಿಗೆ ಇದ್ದು ಸೇವೆಯನ್ನ ಮಾಡ್ತಾ ಸಾಧನೆಯನ್ನ ಮಾಡ್ತಾ ಮುಂದುವರಿಯುವಂತಹದ್ದು. ಪರಮಾತ್ಮನ ಅಪ್ಪಣೆ ಇತ್ತ ಮಹಾಲಿಂಗೇಶ್ವರರಿಗೂ ಆಗಿತ್ತು, ಅತ್ತ ಗುರುಲಿಂಗ ಸ್ವಾಮಿಗಳಿಗೂ ಕೂಡ ಆಗಿತ್ತು. ಶಿಷ್ಯನನ್ನ, ಮಹಾಲಿಂಗರನ್ನ ಶಿಷ್ಯನನ್ನಾಗಿ ಸ್ವೀಕಾರ ಮಾಡಬೇಕು ಅಂತ ಹೇಳಿ ಗುರುಲಿಂಗ ಸ್ವಾಮಿಗಳಿಗೆ ಅಪ್ಪಣೆ ಆದ್ರೆ, ಮಹಾಲಿಂಗ ಸ್ವಾಮಿಗಳಿಗೆ ಗುರುಲಿಂಗ ಸ್ವಾಮಿಗಳನ್ನ ಗುರುವಾಗಿ ಸ್ವೀಕರಿಸಬೇಕು ಅನ್ನುವಂಥ ಅಪ್ಪಣೆಯಾಗಿರ್ತಕ್ಕಂಥದ್ದು. ಆ ಗುರುಲಿಂಗ ಸ್ವಾಮಿಗಳು ಮಹಾಲಿಂಗೇಶ್ವರನ ಕಂಡಾಗ ಅಪ್ಪಿ ಆನಂದ ಪಟ್ಟರು ಅನ್ನುವಂಥ ಸಂದರ್ಭವನ್ನು ನೋಡ್ತಾ ಬರ್ತೀವಿ. ಗುರು ಶಿಷ್ಯರ ಆ ಒಂದು ಸಮಾಗಮ, ಆ ಒಂದು ನಂತರದಲ್ಲಿ ಗುರುವಿನ ಅಪ್ಪಣೆಯಂತೆ ಸಾಧನೆ ಮಾಡ್ತಾ ಮುಂದುವರಿಯತಕ್ಕಂತಹ ಸಂದರ್ಭ, ಅದನ್ನು ನಾವು ನಾಳೆ ದಿವಸ.